ನಮಸ್ಕಾರ ಸ್ನೇಹಿತರೆ, ಮಿಸ್ಟರ್ ಮೈಸೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಭರತಖಂಡದಲ್ಲಿ ಹಲವಾರು ಶಕ್ತಿಪೀಠಗಳಿವೆ. ಅದೇ ರೀತಿ ನಮ್ಮ karnataka ದ chikkamagaluru ಜಿಲ್ಲೆಯ ಪವಿತ್ರ ಪಟ್ಟಣವಾದಂತಹ ಶೃಂಗೇರಿಯಲ್ಲಿ ಶ್ರೀ ಶಾರದಾದೇವಿಗೆ ಸಮರ್ಪಿತವಾದಂತಹ ಶ್ರೀ ಶಾರದಾ ಪೀಠವಿದೆ. ಹಾಗಿದ್ರೆ ಸ್ನೇಹಿತರೆ, ಈ ಕ್ಷೇತ್ರಕ್ಕೆ sringeri ಎಂಬ ಹೆಸರು ಹೇಗೆ ಬಂತು ಅಂತ ನೋಡೋದಾದ್ರೆ, ಹಿಂದೆ ಒಂದು ಕಾಲದಲ್ಲಿ ಭೀಕರ ಬರಗಾಲದಿಂದ ತತ್ತರಿಸಿದಂತಹ ಈ ಪ್ರದೇಶದಲ್ಲಿ ತಪಸ್ಸನ್ನಾಚರಿಸುತ್ತಿದ್ದಂತಹ ವಿಭಾಂಡಕ ಎಂಬ ಋಷಿಯ ಮಗನಾದಂತಹ ಋಷ್ಯಶೃಂಗನು ಪರ್ಜನ್ಯ ಹೋಮ ಮಾಡುವುದರ ಮೂಲಕ ಈ ಪ್ರದೇಶಕ್ಕೆ ಮಳೆ ತರಿಸುತ್ತಾನೆ. ಹೀಗೆ ಇಲ್ಲಿಗೆ ಋಷ್ಯಶೃಂಗಗಿರಿ ಎಂಬ ಹೆಸರು ಬಂತು. ಇದು ಕಾಲಕ್ರಮೇಣ ಶೃಂಗಗಿರಿಯಾಗಿ ನಂತರದಲ್ಲಿ ಶೃಂಗೇರಿಯಾಗಿ ಜನಪ್ರಿಯವಾಯಿತು. ಸ್ನೇಹಿತರೆ, ಈ ಕ್ಷೇತ್ರಕ್ಕೆ sringeri ಅಂತ ಹೆಸರ್ಯಾಕೆ ಬಂತು ಅನ್ನೋದೇನೋ ಗೊತ್ತಾಯಿತು. ಆದರೆ ಇಲ್ಲಿಗೆ ಸಾಕ್ಷಾತ್ ಶಾರದೆಯನ್ನ ತಂದು ಪ್ರತಿಷ್ಠಾಪನೆ ಮಾಡಿದವರು ಯಾರು? ಶಕ್ತಿಪೀಠದ ಸ್ಥಾಪನೆಗೆ ಶೃಂಗೇರಿಯನ್ನೇ ಆಯ್ಕೆ ಮಾಡಿದ್ಯಾಕೆ? ಇದನ್ನ ತಿಳ್ಕೊಬೇಕು ಅಂದ್ರೆ ನಾವು ಸ್ವಲ್ಪ ಹಿಂದೆ ಹೋಗಬೇಕು. ಅಂದ್ರೆ ಇತಿಹಾಸದ ಪುಟಗಳಲ್ಲಿ ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ಅದು 8ನೇ ಶತಮಾನ, ಅಂದ್ರೆ ಕ್ರಿಸ್ತ ಶಕ 788ರಲ್ಲಿ ಕೇರಳ ರಾಜ್ಯದ ಚೇರ ಸಾಮ್ರಾಜ್ಯದ ಕಾಲಡಿ ಎಂಬಲ್ಲಿ ಶಿವಸಂಭೂತರಾದಂತಹ ಆಚಾರ್ಯರು ಶಂಕರ ಎಂಬ ಜನ್ಮನಾಮದೊಂದಿಗೆ ಜನಿಸ್ತಾರೆ. ಬಾಲ್ಯದಲ್ಲೇ ತಂದೆಯನ್ನ ಕಳೆದುಕೊಂಡ ಅವರು ಆಧ್ಯಾತ್ಮಿಕತೆಯಲ್ಲಿ ಆಸಕ್ತಿಯನ್ನು ತಳೆದು ಸನ್ಯಾಸತ್ವ ಸ್ವೀಕರಿಸುವ ಉದ್ದೇಶದಿಂದ ಸೂಕ್ತ ಗುರುವಿನ ಹುಡುಕಾಟಕ್ಕಾಗಿ ಪ್ರಯಾಣವನ್ನು ಆರಂಭಿಸ್ತಾರೆ. ನಂತರದಲ್ಲಿ ನರ್ಮದಾ ನದಿ ತೀರದಲ್ಲಿ ಗುರು ಗೋವಿಂದ ಭಾಗವತ್ಪಾದರನ್ನ ಭೇಟಿಯಾದಂತಹ ಶಂಕರರು ಅವರನ್ನೇ ತಮ್ಮ ಗುರುಗಳನ್ನಾಗಿ ಸ್ವೀಕರಿಸ್ತಾರೆ. ಇಲ್ಲಿಂದ ಶುರುವಾಯಿತು ನೋಡಿ ಶಂಕರರ ಪವಾಡಗಳು. ಅವನತಿಯತ್ತ ಸಾಗುತ್ತಿದ್ದಂತಹ ಹಿಂದೂ ಧರ್ಮದ ಪ್ರಚಾರಕ್ಕಾಗಿ ಶಂಕರರು ಭಾರತದ ಪ್ರವಾಸ ಆರಂಭಿಸಿದ ಕಾಲವದು. ಈ ಸಂದರ್ಭದಲ್ಲಿ ತಮ್ಮ ಶಿಷ್ಯವೃಂದದೊಂದಿಗೆ ದಕ್ಷಿಣದ ಇಂದಿನ ಶೃಂಗೇರಿಗೆ ಬರುತ್ತಾರೆ. ಆ ಸಂದರ್ಭದಲ್ಲಿ ಅವರ ಕಣ್ಣಿಗೆ ಅದ್ಭುತವಾದ ದೃಶ್ಯವೊಂದು ಬೀಳುತ್ತದೆ. ಅದೇನೆಂದರೆ, ಪ್ರಸವ ವೇದನೆಯಿಂದ ಬಳಲಿ ಬಿಸಿಲಿನಲ್ಲಿ ಒಣಗುತ್ತಿದ್ದಂತಹ ಕಪ್ಪೆಯೊಂದಕ್ಕೆ ಕಾಳಿಂಗ ಸರ್ಪವೊಂದು ತನ್ನ ಹೆಡೆಯನ್ನ ಬಿಚ್ಚಿ ಕಪ್ಪೆಗೆ ನೆರಳು ಮಾಡಿ ಪ್ರಸವಕ್ಕೆ ಸಹಾಯ ಮಾಡುತ್ತಿರುತ್ತದೆ. ಅದನ್ನು ಕಂಡು ದಿಗ್ಭ್ರಮೆಗೊಂಡಂತಹ ಶಂಕರರು ಬದ್ಧವೈರಿಗಳಾದಂತಹ ಎರಡೂ ಪ್ರಾಣಿಗಳು ತಮ್ಮ ವೈರತ್ವವನ್ನು ಮರೆತು ಸೋದರತ್ವ ತೋರುತ್ತಿರುವ ಈ ಕ್ಷೇತ್ರದ ಶಕ್ತಿ ಸಾಮಾನ್ಯವಾದುದಲ್ಲ. ಇಲ್ಲಿನ ಮಣ್ಣಿಗೆ ವೈರತ್ವವನ್ನು ಮರೆಸಿ ಸೋದರತ್ವವನ್ನು ತರುವ ಶಕ್ತಿ ಇದೆ. ಶಕ್ತಿಪೀಠ ಸ್ಥಾಪನೆಗೆ ಇದೇ ಪ್ರಶಸ್ತವಾದಂತಹ ಸ್ಥಳ ಎಂದು ತಿಳಿದು ಇಲ್ಲಿಯೇ ಮೊದಲ ಶಕ್ತಿಪೀಠವನ್ನು ಸ್ಥಾಪಿಸುತ್ತಾರೆ. ಈ ಪೀಠದಲ್ಲಿ ಶ್ರೀ ಶಾರದಾಂಬೆಯು ನಿಂತಿರುವ ಭಂಗಿಯಲ್ಲಿರುವಂತಹ ಶ್ರೀಗಂಧದ ಪ್ರತಿಮೆಯನ್ನು ಕಾಶ್ಮೀರದಿಂದ ತಂದು ಇಲ್ಲಿ ಪ್ರತಿಷ್ಠಾಪಿಸುತ್ತಾರೆ.
ನಂತರದಲ್ಲಿ ಶಂಕರಾಚಾರ್ಯರು ಕೇವಲ ಒಂದು ಪೀಠ ಸ್ಥಾಪನೆ ಮಾಡಿದರೆ ಆಗುವುದಿಲ್ಲ ಎಂದು ತಿಳಿದು ದೇಶದ ಮತ್ತೂ ಮೂರು ದಿಕ್ಕುಗಳಲ್ಲಿ shakthipeet ಸ್ಥಾಪನೆಗೆ ಮುಂದಾಗುತ್ತಾರೆ. ಅಂತೆಯೇ ದೇಶದ ಉತ್ತರದ ಬದರಿಯಲ್ಲಿ ಅಥರ್ವಣ ವೇದವನ್ನು ಪ್ರತಿಪಾದಿಸುವಂತಹ ಜ್ಯೋತಿರ್ಮಠ, ದಕ್ಷಿಣದ ಶೃಂಗೇರಿಯಲ್ಲಿ ಯಜುರ್ವೇದವನ್ನು ಪಾಲಿಸುವಂತಹ ಶಾರದಾ ಮಠ, ಪೂರ್ವಕ್ಕೆ ಪುರಿಯಲ್ಲಿ ಋಗ್ವೇದವನ್ನು ಪಾಲಿಸುವಂತಹ ಗೋವರ್ಧನ ಮಠ ಹಾಗೂ ಪಶ್ಚಿಮದ ದ್ವಾರಕಾದಲ್ಲಿ ಸಾಮವೇದವನ್ನು ಪಾಲಿಸುವಂತಹ ಕಾಳಿಕಾ ಮಠವನ್ನು ಸ್ಥಾಪನೆ ಮಾಡ್ತಾರೆ. ಹಾಗೆಯೇ ಶೃಂಗೇರಿಯ ಮಠದ ಮೊದಲ ಜಗದ್ಗುರುಗಳು ಇವರೇ ಆಗ್ತಾರೆ. 1311ರಲ್ಲಿ ಈ ನಾಡಿನ ದ್ವಾರ ಸಮುದ್ರದ ಮೇಲೆ ಮಲ್ಲಿಕಾಫರ್ ಎಂಬ ದಂಡನಾಯಕ ದಾಳಿ ಮಾಡಿ ಹೊಯ್ಸಳ ಸಾಮ್ರಾಜ್ಯದ ಅವನತಿಗೆ ಕಾರಣನಾಗ್ತಾನೆ. ಇದನ್ನೆಲ್ಲ ಕಣ್ಣಾರೆ ನೋಡಿದಂತಹ ಜಗದ್ಗುರು ವಿದ್ಯಾರಣ್ಯರು ಹಿಂದೂ ಧರ್ಮದ ಉಳಿವಿಗಾಗಿ ಹಕ್ಕ ಮತ್ತು ಬುಕ್ಕರನ್ನ ಪ್ರೇರೇಪಿಸಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾರೆ. ಹೀಗಾಗಿ ವಿಜಯನಗರದ ಎಲ್ಲಾ ರಾಜರುಗಳು ಅಂದಿನ ಕಾಲಕ್ಕೆ ಶೃಂಗೇರಿಯನ್ನ ಒಂದು ಮಹಾಸಂಸ್ಥಾನವಾಗಿ ಬೆಳೆಸ್ತಾರೆ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದಂತಹ ಮತ್ತೊಂದು ಅಂಶವೆಂದರೆ ಅಂದಿಗೆ ಈ ಶೃಂಗೇರಿ ಶಾರದಾ ಮಠದ ಮೇಲೆ ಮರಾಠರಿಂದ ದಾಳಿಯಾಗಿತ್ತು ಎಂಬುದು. ಅರೆ, ಇದು ಹೇಗೆ ಸಾಧ್ಯ? ಹಿಂದೂ ಧರ್ಮದ ಸಂಸ್ಥಾಪಕ ಎಂದು ಕರೆಸಿಕೊಳ್ಳುವಂತಹ ಛತ್ರಪತಿ ಶಿವಾಜಿ ಮಹಾರಾಜ್ ಹಿಂದೂ ಮಠದ ಮೇಲೆ ದಾಳಿ ಮಾಡಿದ್ರಾ ಅನ್ನೋ ಅನುಮಾನ ಬಂದಿರಬಹುದು. ಈ ಮಠದ ಮೇಲೆ ದಾಳಿ ನಡೆದಿದ್ದೇನೋ ನಿಜ, ಆದರೆ ಶಿವಾಜಿಯಿಂದಲ್ಲ. ಈ ಮಠದ ಮೇಲೆ ನಡೆದ ದಾಳಿಯ ಬಗ್ಗೆ ಶಿವಾಜಿಗಾಗಲಿ ಅಥವಾ ಮರಾಠ ಸಂಸ್ಥಾನಕ್ಕಾಗಲಿ ಪೂರ್ಣವಾದಂತಹ ಮಾಹಿತಿಯೇ ಇರಲಿಲ್ಲ. ಹಾಗಿದ್ರೆ ಈ ದಾಳಿ ಹೇಗಾಯಿತು ಅಂತೀರಾ? ಅದಕ್ಕೆ ಕಾರಣ ಇಷ್ಟೇ. ಇಲ್ಲೇ ಇದ್ದಂತಹ ಸ್ಥಳೀಯ ಜನರ ಒಳಜಗಳಗಳ ಕಾರಣದಿಂದಾಗಿ ಬಿದನೂರಿನ ಮೇಲೆ ಬಂದಂತಹ ಮರಾಠ ಸೈನ್ಯವನ್ನ ಸ್ಥಳೀಯರು ಕರೆಸಿ ಈ ಮಠದ ಮೇಲೆ ದಾಳಿ ಮಾಡಿಸ್ತಾರೆ. ತದನಂತರದಲ್ಲಿ ಟಿಪ್ಪು ಸುಲ್ತಾನ್ ಈ ದೇವಾಲಯದ ಜೀರ್ಣೋದ್ಧಾರ ಕೂಡ ಮಾಡ್ತಾರೆ. ಸ್ನೇಹಿತರೆ, ಇನ್ನು ಶೃಂಗೇರಿಯ ಶಾರದಾ ದೇವಿಯ ಪ್ರತಿಮೆಯನ್ನು ನೋಡೋದಾದ್ರೆ, ಶಂಕರಾಚಾರ್ಯರು ಶ್ರೀ ಚಕ್ರದ ಮೇಲೆ ಶ್ರೀಗಂಧದ ಮರದಿಂದ ಕಿತ್ತಿರುವಂತಹ ನಿಂತಿರುವ ಭಂಗಿಯಲ್ಲಿರುವ ಶಾರದಾ ದೇವಿಯನ್ನು ತಂದು ಅಂದು ಪ್ರತಿಷ್ಠಾಪನೆ ಮಾಡ್ತಾರೆ. ತದನಂತರದಲ್ಲಿ ವಿದ್ಯಾರಣ್ಯರ ಕಾಲದಲ್ಲಿ ಬಹುತೇಕ ಬಂಗಾರವನ್ನು ಹೊಂದಿರುವಂತಹ ಪಂಚಲೋಹದ ಕುಳಿತ ಭಂಗಿಯಲ್ಲಿರುವಂತಹ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಇಂದಿಗೂ ಗರ್ಭಗುಡಿಯಲ್ಲಿ ಅದೇ ವಿಗ್ರಹವನ್ನು ನಾವು ಕಾಣಬಹುದು. ಶಂಕರಾಚಾರ್ಯರು ತಮ್ಮ ಬದುಕಿನ 32 ವರ್ಷಗಳಲ್ಲಿ 12 ವರ್ಷಗಳ ಕಾಲ ಶೃಂಗೇರಿಯಲ್ಲಿಯೇ ನೆಲೆಸಿದ್ದರು. ಹೀಗೆ ಸ್ಥಾಪಿಸಿದಂತಹ ಈ ಶಕ್ತಿಪೀಠದಲ್ಲಿ 2ರಿಂದ 5 ವರ್ಷದ ಮಕ್ಕಳಿಗೆ aksharabhyas ನಡೆಸುವಂತಹ ಆಚರಣೆ ತುಂಬಾ ಹಿಂದಿನಿಂದಲೂ ರೂಢಿಯಲ್ಲಿದೆ. ಈ ಕ್ಷೇತ್ರದಲ್ಲಿ ಮಕ್ಕಳಿಗೆ aksharabhyas ಮಾಡಿಸಿದರೆ ಜ್ಞಾನಾರ್ಜನೆ ಹೆಚ್ಚುತ್ತದೆ ಎಂಬುದು ಭಕ್ತರ ನಂಬಿಕೆ. ಹೀಗಾಗಿ ಹೆಚ್ಚಿನ ಜನರು ಇಲ್ಲಿ ತಮ್ಮ ಮಕ್ಕಳಿಗೆ aksharabhyas ನೆರವೇರಿಸುತ್ತಾರೆ. ತುಂಗಾ ತೀರದಲ್ಲಿರುವಂತಹ ಶಾರದಾ ಪೀಠಕ್ಕೆ 1200 ವರ್ಷಗಳ ಇತಿಹಾಸವಿದೆ. ವಿಜಯನಗರ ಕಾಲದಲ್ಲಿ ಈ ದೇಗುಲಕ್ಕೆ ರಾಜಾಶ್ರಯ ದೊರೆತು ದೇವಾಲಯದ ಪೂಜೆ, ಉತ್ಸವಗಳಿಗೆ, ದೇವಿಯ ಅಲಂಕಾರಕ್ಕೆ ಹೀಗೆ ಸಾಕಷ್ಟು ಸಂಪತ್ತು ದೇವಾಲಯಕ್ಕೆ ಹರಿದು ಬಂತು. ನಂತರದ ದಿನಗಳಲ್ಲಿ ಮೈಸೂರು ಒಡೆಯರು ವಿಜಯನಗರದ ರಾಜರುಗಳ ಸಂಪ್ರದಾಯವನ್ನು ಮುಂದುವರೆಸಿಕೊಂಡು ಬಂದರು. ಸ್ನೇಹಿತರೆ, ನವರಾತ್ರಿ ಪೂಜೆಯ ಆಚರಣೆಯ ಸಂಪ್ರದಾಯವನ್ನು ಮೊದಲು ಆರಂಭಿಸಿದ್ದೇ ವಿಜಯನಗರದ ಅರಸರು. ನಂತರದ ದಿನಗಳಲ್ಲಿ ಅದನ್ನು ಮೈಸೂರು ಒಡೆಯರುಗಳು ಮುಂದುವರೆಸಿದರು.
ಪ್ರಸ್ತುತದಲ್ಲಿ ಮೈಸೂರನ್ನು ಹೊರತುಪಡಿಸಿ ನವರಾತ್ರಿ ಉತ್ಸವ ವೈಭವದಿಂದ ನಡೆಯುವಂತಹ ಇನ್ನೊಂದು ಸ್ಥಳವೆಂದರೆ ಅದು sringeri. ಈ ನವರಾತ್ರಿಯ ಸಂದರ್ಭದಲ್ಲೇ ಮಕ್ಕಳಿಗೆ ವಿಶೇಷವಾಗಿ aksharabhyas ಮಾಡಿಸುತ್ತಾರೆ. ಈ ಪವಿತ್ರ ದೇವಾಲಯದ ಮತ್ತೊಂದು ವಿಶೇಷವೆಂದರೆ ಈ ದೇವಾಲಯಕ್ಕೆ ಬರುವಂತಹ ಭಕ್ತರಿಗೆ ವಿಶೇಷವಾದ ಡ್ರೆಸ್ ಕೋಡ್ ವ್ಯವಸ್ಥೆ ಇದೆ. ಪುರುಷರು ಧೋತಿ ಅಥವಾ ಪಂಚೆ, ಶಲ್ಯ ಹಾಗೂ ಮಹಿಳೆಯರು ಸೀರೆ, ಚೂಡಿದಾರ್, ಪೈಜಾಮ, ದುಪ್ಪಟ್ಟಾದೊಂದಿಗೆ ಅಥವಾ ಲಂಗದಾವಣಿಯನ್ನು ಧರಿಸಿಯೇ ಹೋಗಬೇಕು. ಹೀಗೆ ಧರಿಸಿದವರಿಗೆ ಮಾತ್ರ ಗುರು ನಿವಾಸದಲ್ಲಿ ಪಾದಪೂಜೆ ಮತ್ತು ಜಗದ್ಗುರುಗಳ ದರ್ಶನ ದೊರೆಯುತ್ತದೆ. ಅಲ್ಲದೆ ನಿಗದಿತ ಉಡುಪುಗಳನ್ನು ಬಿಟ್ಟು ಬೇರೆ ಉಡುಪುಗಳನ್ನು ಧರಿಸಿರುವಂತಹ ವ್ಯಕ್ತಿಗಳಿಗೆ ಮಹಾಮಂಟಪದಿಂದ ದರ್ಶನವನ್ನು ಪಡೆಯುವ ಅವಕಾಶವಿರುವುದಿಲ್ಲ. ಅವರು ಹೊರ ಪ್ರಾಕಾರದಿಂದಲೇ ದರ್ಶನ ಪಡೆಯಬೇಕು. ಹಾಗಿದ್ದರೆ sringeri ಮಠವನ್ನು ತಲುಪುವುದು ಹೇಗೆ ಅಂದರೆ, ಈ ಕ್ಷೇತ್ರವು ಬೆಂಗಳೂರಿನಿಂದ 336 ಕಿಲೋಮೀಟರ್ ಹಾಗೂ ಮಂಗಳೂರಿನಿಂದ 107 ಕಿಲೋಮೀಟರ್ ದೂರದಲ್ಲಿದೆ. ಶಿವಮೊಗ್ಗವು ಹತ್ತಿರದ ರೈಲ್ವೆ ನಿಲ್ದಾಣವಾಗಿದ್ದು 90 ಕಿಲೋಮೀಟರ್ ದೂರದಲ್ಲಿದೆ. ಅಷ್ಟೇ ಅಲ್ಲದೆ ಶೃಂಗೇರಿಯು ಬೆಂಗಳೂರಿನಿಂದ ನೇರ ಬಸ್ ಸಂಪರ್ಕವನ್ನು ಕೂಡ ಹೊಂದಿದೆ. ಮಂಗಳೂರಿನಿಂದ ವಾಯುಮಾರ್ಗವಾಗಿಯೂ ಇಲ್ಲಿಗೆ ಬರಬಹುದು ಹಾಗೂ ಬೆಂಗಳೂರು ಮತ್ತು ಪುಣೆ ರೈಲು ಮಾರ್ಗದಲ್ಲಿರುವಂತಹ ಬೀರೂರು ರೈಲ್ವೆ ನಿಲ್ದಾಣದಿಂದಲೂ ಬರಬಹುದಾಗಿದೆ. ಶೃಂಗೇರಿಯ ಸಮೀಪ ಉಳಿಯಲು ಹೋಟೆಲ್ಗಳು, ಟ್ರಾವೆಲರ್ಸ್ ಬಂಗಲೆ, ಟೆಂಪಲ್ ಗೆಸ್ಟ್ ಹೌಸ್, PWD ಅತಿಥಿ ಗೃಹ ಇತ್ಯಾದಿ ತಂಗುದ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು karnataka ದ shakthipeet ಶ್ರೀ sringeri ಶಾರದಾಂಬಾ ದೇವಾಲಯದ ಬಗೆಗಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.